ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿರುವ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಅನಧಿಕೃತ ಗೂಡಂಗಡಿಗಳ ತೆರವು ನಿರಂತರ ಮುಂದುವರಿಯಲಿದೆ ಎಂದು ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ತಿಳಿಸಿದ್ದಾರೆ. ಮಂಗಳೂರಿನಲ್ಲಿ ಮಾತನಾಡಿದ ಅವರು, ಬೀದಿ ಬದಿಯ ಗೂಡಂಗಡಿ ತೆರವಿನ ಬಗ್ಗೆ ಮೊದಲೇ ತಿಳಿಸಿದ್ದೆವು. ಆದರೂ ಬೀದಿ ಬದಿಯಲ್ಲಿ ಅನಧಿಕೃತ ವ್ಯಾಪಾರ ನಿಲ್ಲದ ಕಾರಣ ಟೀಕೆಗಳಿಗೆಲ್ಲ ಮಣಿಯುವುದಿಲ್ಲ ಎಂದರು. 2014ರ ಬೀದಿ ಬದಿ ವ್ಯಾಪಾರಸ್ಥರ ಸಂರಕ್ಷಣಾ ಮತ್ತು ನಿಯಂತ್ರಣ ಕಾಯ್ದೆಯನ್ವಯ ಪಾಲಿಕೆ ಬೀದಿ ಬದಿ ವ್ಯಾಪಾರಿಗಳ ಸಮೀಕ್ಷೆ ನಡೆಸಿ 1045 ಮಂದಿಯನ್ನು ಗುರುತಿಸಿ 667 ಮಂದಿಗೆ ಗುರುತಿನ ಚೀಟಿ ನೀಡಲು ಪಟ್ಟಣ ವ್ಯವಹಾರ ಸಮಿತಿಯನ್ನು ನಿರ್ಧರಿಸಿದ್ದು ನಿಜ. ಶಾಶ್ವತ ರಚನೆ ನಿರ್ಮಿಸಬಾರದು ಎಂಬುದು ಸೇರಿದಂತೆ 15 ಷರತ್ತುಗಳಿಗೆ ಬೀದಿ ಬದಿ ವ್ಯಾಪಾರಿಗಳು ಒಪ್ಪಿರಲಿಲ್ಲ. 10 ಮಂದಿ ಹೊರತಾಗಿ ಉಳಿದ ಯಾರಿಗೂ ಗುರುತಿನ ಚೀಟಿ ನೀಡಿಲ್ಲ ಎಂದರು. ಹಾಗಿದ್ದರೆ 600ಕ್ಕೂ ಹೆಚ್ಚು ಬೀದಿ ಬದಿ ವ್ಯಾಪಾರಿಗಳಿಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಸಾಲ ನೀಡಿದ್ದು ಹೇಗೆ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಮೇಯರ್, ಪಾಲಿಕೆ ವ್ಯಾಪ್ತಿಯಲ್ಲಿ 667 ಮಂದಿಗೆ ಸಾಲ ನೀಡಿದ್ದು ನಿಜ. ಇದರಲ್ಲಿ ಮನೆಯಲ್ಲಿಯೇ ಆಹಾರ ತಯಾರಿಸಿ ಮಾರುವವರು ಇದ್ದಾರೆ ಎಂದು ಸಮರ್ಥಿಸಿಕೊಂಡರು.
ಈಗ ಅದ್ ಸರಿಯಾಗಿ ವ್ಯವಸ್ಥೆ ಇಲ್ಲ.
ನೋಡಿ, ಈಗ 1,000 ಈ ಒಂದು ಬೀದಿ ಬದಿ ವ್ಯಾಪಾರಸ್ಥರಿಂದಾಗಿ ಸುಮಾರು 10 ಲಕ್ಷ ಜನರಿಗೆ ತೊಂದರೆ ಆಗ್ತಾ ಇದೆ. ಈಗ ಅಲ್ಲಿ ಟ್ರಾಫಿಕ್ ಮೂವ್ಮೆಂಟಿಗೆ ತೊಂದರೆ ಆಗ್ತಾ ಇದೆ. ಅಲ್ಲಿ ಅವರು ಏನೋ ಫುಟ್ಪಾತಲ್ಲಿ ಇಟ್ಟು ವ್ಯಾಪಾರ ಮಾಡ್ತಾ ಇದ್ದಾರೆ. ಜನರಿಗೆ ಓಡಾಟ ಮಾಡಲಿಕ್ಕೆ ತೊಂದರೆ ಆಗ್ತಾ ಇದೆ. ಇಂಥದ್ದೆಲ್ಲ ಈ ಸಮಸ್ಯೆ ಇರುವಾಗ ಸಮಸ್ಯೆ
ಸಮಸ್ಯೆ ಇದೆ. ಸಮಸ್ಯೆ, ಬಟ್ ಈ ಇವ್ರದ್ದು ಸಮಸ್ಯೆ ಅಲ್ಲ. ನೀವು ಎಲ್ಲಿ ಐಡೆಂಟಿಫೈ ಮಾಡ್ದಾನೆ, ನೀವು ಏನು ಇದು ಹೇಳ್ದಾನೆ.
ನೋಡಿ ನೋಡಿ, ಈಗ ಹೌದು ಸರಿ, ಗೂಡಂಗಡಿಗೆ ಎಲ್ಲೂ ಕೂಡ ನಾವು ಪರ್ಮಿಷನ್ ಕೊಡಲಿಲ್ಲ.
ಈಗ ಪಿಎಂ ಸ್ವನಿಧಿಯಲ್ಲಿ ಲೋನ್ ತಗೊಂಡವರ ಗೂಡಂಗಡಿ.
ಗೂಡಂಗಡಿ ಅಂತ ನಾವು ಗೂಡಂಗಡಿಗೆ ನಾವು ಕೊಡಲಿಲ್ಲ. ನಾವು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಡಿಯಲ್ಲಿ ಈಗಾಗಲೇ ನಾವು ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ 667 ಬೀದಿ ಬದಿ ವ್ಯಾಪಾರಸ್ಥರಿಗೆ ನಾವು ಕೊಟ್ಟಿದ್ದೇವೆ. ಅಂದರೆ ಅಲ್ಲ, ನೋಡಿ ನೋಡಿ, ಈ ಕಂಡೀಷನ್ಗೆ ನಾವು ಒಪ್ತೇವೆ ಅಂತ ಹೇಳಿದ್ದಾರೆ ನೋಡಿ. ಹೌದು, ಒಪ್ಪಿದ ಮೇಲೆ ಅವರು ಈ ಅಗ್ರಿಮೆಂಟಿಗೆ ಸೈನ್ ಹಾಕ್ಬೇಕಲ್ವಾ? ಹೌದು, ನಾವು ಕೊಡ್ತೇವಲ್ವಾ? ನಾವು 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 ಕೊಡ್ತೇವೆ, ನಾವು ಕೊಡ್ತೇವೆ. ಅದು ನಾವು ನೋಡಿ, ಒಂದು ನಿಮಿಷ, ನಾವು ಅದಕ್ಕೆ ಒಂದು ಕೆಲವೊಂದು ಜಾಗವನ್ನು ಕೂಡ, ಅದು ನಮ್ಮ ಕಂಕನಾಡಿ ಇರ್ಬೋದು, ಪಂಪೆಲ್, KPT, Kavoor, Vamanjoor, Baikampady, Surathkal, Krishnapura, Katipalla, ಇಂಥದ್ದೆಲ್ಲ ಹೌದು, ಇಂಥದ್ದೆಲ್ಲ ಜಾಗದಲ್ಲಿ ನಾವು ವೆಂಡಿಂಗ್ ಝೋನನ್ನು ಮಾಡ್ತೇವೆ ನಾವು. ಹಾಂ.
ಅವರು ವ್ಯಾಪಾರ ಮಾಡಬೇಕು, ನಿಮ್ಮ ಷರತ್ತಿಗೆ ಬದ್ಧ.
ಹೌದು. ಈಗ ನೋಡಿ, ಅವರು ಅಲ್ಲ ಅಲ್ಲ ಅಲ್ಲ, ಅದರಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಮಾತ್ರ ಅಲ್ಲ, ಅವರು ಮನೆಯಲ್ಲಿ ಆಹಾರ ಪದಾರ್ಥವನ್ನು ತಯಾರಿಸುವವರಿಗೂ ಕೂಡ ಕೊಡಲಿಕ್ಕೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಡಿಯಲ್ಲಿ ಅವಕಾಶ ಇದೆ.
ನಿಮ್ಮಲ್ಲಿ ಅವಕಾಶವೇ ಇಲ್ಲ ವ್ಯಾಪಾರಸ್ಥರಿಗೆ.
ಹೌದು, ಈಗ ನಿರಂತರವಾಗಿ ಟೈಗರ್ ಕಾರ್ಯಾಚರಣೆ ನಿರಂತರವಾಗಿ ನಡೀತದೆ. ಆ ವಿಚಾರ ನಮ್ಮ DHO ಅಂದರೆ ಆರೋಗ್ಯ ಇಲಾಖೆಗೆ ಬರುವಂಥ ವಿಚಾರ. ನಾವು ಮಂಗಳೂರು ಮಹಾನಗರ ಪಾಲಿಕೆ ಟ್ರೇಡ್ ಲೈಸೆನ್ಸ್ ಮಾತ್ರ ಕೊಡುವಂಥದ್ದು.
ಯಾಕಂದ್ರೆ ನೀವು ಅಲ್ಲಲ್ಲ, ನೀವು ಈಗ ಟೈಗರ್ ಕಾರ್ಯಾಚರಣೆ ಮಾಡುವುದು ಯಾಕಂತ ಹೇಳಿದ್ರೆ ಆಹಾರದಲ್ಲಿ ಸುರಕ್ಷತೆ ಇಲ್ಲ ಎಂಬ ಕಾರಣಕ್ಕಾಗಿ.
ಹಾಂ ಹೌದು.
ಇಲ್ಲಿ ಕೂಡ ಆಹಾರದಲ್ಲಿ ಹೇಗೆ ಸುರಕ್ಷತೆ ನೀವು ಖಾತ್ರಿಪಡಿಸ್ತೀರಿ?
ಅಲ್ಲ
ಹೋಟೆಲ್ಗಳಲ್ಲಿ ಯಾವ ಆಧಾರದ ಮೇಲೆ ಆಹಾರಕ್ಕೆ ಸುರಕ್ಷತೆ ಖಾತ್ರಿಪಡಿಸ್ತೀರಿ?
ನೋಡಿ ನೋಡಿ, ಇಲ್ಲಿ ಮಾರ್ಗದ ಬದಿಯಲ್ಲಿ ವ್ಯಾಪಾರ ಮಾಡುವವರು ₹1 ಕಾರ್ಪೊರೇಷನ್ಗೆ ಟ್ಯಾಕ್ಸ್ ಕಟ್ಟೋದಿಲ್ಲ, ಮತ್ತು ಅವರ ಹತ್ರ ಟ್ರೇಡ್ ಲೈಸೆನ್ಸ್ ಇಲ್ಲ. ಟ್ರೇಡ್ ಲೈಸೆನ್ಸ್ ಇರುವಂಥ ಹೋಟೆಲ್ ಇದ್ದು ಅದು DHO ಅದನ್ನು ನೋಡಬೇಕು. ನಾವು ಟ್ರೇಡ್ ಲೈಸೆನ್ಸ್ ಇಲ್ಲಿಂದ ತಗೊಳ್ತಾರೆ, ವ್ಯಾಪಾರ ಮಾಡ್ತಾರೆ ಅವರು. ಬಾಕಿದ್ದು ಅದರ ಕ್ವಾಲಿಟಿಯ ಬಗ್ಗೆ DHO ಕಡೆಯಿಂದ ನೋಡಬೇಕು.
ಹಾಗಾದ್ರೆ ಹೋಟೆಲಲ್ಲಿ ಊಟ ಮಾಡುವವರಿಗೆ, ಹೋಟೆಲ್ ತಿನ್ನುವವರ ಆರೋಗ್ಯದ ಬಗ್ಗೆ ನಿಮಗೆ ಕನ್ಸರ್ನ್ ಇಲ್ವಾ?
ಅಲ್ಲ ಅಲ್ಲ, ಈಗ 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 ಅಂತ ಅಲ್ಲ ಅಲ್ಲ, ನೀವು ಅಂಥದ್ದಿದ್ದರೆ ನನಗೆ ಕಂಪ್ಲೇಂಟ್ ಕೊಡಿ, ನಾನು ಅದನ್ನು DHOಗೆ ಕಳಿಸ್ತೇನೆ.
ಪಾಲಿಕೆಯವರಿಗೆ ಈಗ ನೀವು ಟೈಗರ್ ಕಾರ್ಯಾಚರಣೆ ಮಾಡುವುದು ಆರೋಗ್ಯ ಮತ್ತು ಟ್ರಾಫಿಕ್ ದೃಷ್ಟಿಯಿಂದ. ಮಂಗಳೂರಲ್ಲಿ 60% ಹೋಟೆಲ್ಗಳಲ್ಲಿ ಇರುವುದು ಇಂಥದ್ದೇ.
ಅದರ ಬಗ್ಗೆ ಕಾನೂನಿನ
60% ನೀವು ಈಗ ನೀವು ಒಂದು ರೌಂಡ್ ಹೋದ್ರೆ ಆಹಾರ ಸುರಕ್ಷತಾ ಅಧಿಕಾರಿಗಳು ಕೊಡುವಂತ.
ಒಮ್ಮೆಲೆ ಮಾಡಲಿಕ್ಕೆ ಆಗುವುದಿಲ್ಲ. ಹಂತ ಹಂತವಾಗಿ ಇದನ್ನು ನಾವು ಪರಿಶೀಲನೆ ಮಾಡ್ತೇವೆ, ಅದರ ಮೇಲೆ ಕ್ರಮವನ್ನು ಕೈಗೊಳ್ತೇವೆ.